ಟೋಟಲ್ ಆಗಿ ನಾಲ್ಕು ಕ್ಯಾಟೆ ಇದೆ. ಒಂದು ಕೆಂಪು ಡ್ಯಾಗ ಇದೆ, ಒಂದು ಆರೆಂಜ್ ಪುಂಡ್ರಮ್ ಇದೆ, ಒಂದು ಪ್ಯೂರ್ ಮಿಲ್ಕಿ ವೈಟ್ ಇದೆ, ಒಂದು ವೈಟ್ ಕೀರಿ ಇದೆ. ಸೊ ನಾಲ್ಕು ಕ್ಯಾಟೆಗಳಿದ್ದಾವೆ. ಸೊ ಒಂದಕ್ಕಿಂತ ಒಂದು ಟಾಪ್ ಕ್ವಾಲಿಟಿ, ಒಂದಕ್ಕಿಂತ ಒಂದು ರೇಟಲ್ಲಿ ಕೂಡ ವ್ಯತ್ಯಾಸ ಇದೆ. ಎಲ್ಲ ಒಂದೇ ಥರ ರೇಟ್ ಇಲ್ಲ. ಕೆಲವೊಂದು ಹನ್ನೆರಡು ಸಾವಿರ ಇದ್ದರೆ ಕೆಲವೊಂದು ಹದಿನೆಂಟು ಸಾವಿರ ಇದೆ, ಇನ್ನು ಕೆಲವು ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಈ ಥರ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗಿ ರೇಟ್ಗಳಿದ್ದಾವೆ. So hundred percent top quality lineage quality birds. So ಇನ್ನೊಂದೇನಪ್ಪ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಸಮೇತ ಕೊಡ್ತೀನಿ. ಅಕಸ್ಮಾತ್ ಮೊಟ್ಟೆ ಇಟ್ಟಿಲ್ಲ ಅಂದರೆ ವಾಪಸ್ಸು ತೊಗೊಳ್ತೀನಿ. ಇನ್ನೊಂದೇನಪ್ಪ ಅಂದರೆ ಏನಾದ್ರು ಪ್ರಾಬ್ಲಮ್ ಆಗಿ ಈಗ ಏನು ಹೇಳ್ತಾರೆ, ಈಗ ಇಲ್ಲಿಂದ ತೊಗೊಂಡೋಗಿ within four to five days ಒಂದು ವಾರ ಟೈಮ್ ಕೊಡ್ತೀನಿ. ವಾರದೊಳಗೆ ಏನಾದರೂ ಅವ್ರ ಹತ್ರ ಹೆಚ್ಚು ಕಮ್ಮಿ ಆಗಿ ಸತ್ಗಿತ್ತು ಹೋದರೆ ಅವ್ರು ಹಾಕಿರೋ ಅಮೌಂಟಲ್ಲಿ ಅರ್ಧ ಅಮೌಂಟ್ ಅವ್ರಿಗೆ ರೀಫಂಡ್ ರೀಫಂಡ್ ಕೂಡ ಮಾಡ್ತೀನಿ. ಯಾವುದೇ ರೀತಿ ಬೇರೆಯವ್ರ ಥರ ಮೋಸ ಗೀಸ ಏನೂ ಇರೋದಿಲ್ಲ. ಇನ್ನೊಂದು ಜೆನ್ಯೂನ್ ಕ್ವಾಲಿಟಿ, ನಾನು ಅವ್ರ ಇವ್ರ ಹತ್ರ ತೊಗೊಂಡೆಲ್ಲ ಸೇಲ್ ಮಾಡಲ್ಲ, ನಿಮಗೂ ಗೊತ್ತಿದೆ. ಎಲ್ಲ ಮನೆಯಲ್ಲಿ ಹುಟ್ಟಿರೋ ಮರಿಗಳೇ, ಮನೇಲಿ ಹುಟ್ಟಿರೋ ಕೋಳಿಗಳೇ ಇವು. ಸೊ ಇವೆಲ್ಲ ಸೇಲ್ಗೆ ಇಟ್ಟಿದ್ದೀನಿ. ಸೊ ಯಾರಿಗಾದ್ರೂ ಬೇಕು ಅಂದರೆ ತೊಗೊಳಕ್ಕೆ ಹೇಳಿ. ಇನ್ನೊಂದು ಮೊಟ್ಟೆ ಬೇಕಿದ್ರೆ ಮೊಟ್ಟೆನೂ ಸಿಗುತ್ತೆ. ಆಮೇಲೆ ದೊಡ್ಡದೇನಾದ್ರು ಹುಂಜುಗಳು ಬೇಕಂದರೆ ಅದು ಕೂಡ ಸಿಗುತ್ತೆ. ಕಾಲ್ ಮಾಡೋಕ್ಕೆ ಹೇಳಿ. ಎಲ್ಲ ಟಾಪ್ ಕ್ವಾಲಿಟಿ, ಎಲ್ಲ ಆಲ್ರೆಡಿ ಒಂದು ಸರಿ ಎರಡು ಸರಿ ಮೊಟ್ಟೆ ಇಟ್ಟಿರೋವೆ ಕೋಳಿಗಳು, ಯಾವುದು ವರ್ಜಿನ್ ಇಲ್ಲ. ಎಲ್ಲ ಮೊಟ್ಟೆ ಇಟ್ಟು ಮರಿ ಎಬ್ಬಿಸಿ ರಿಸಲ್ಟ್ ಕಂಡಿರೋ ಕೋಳಿಗಳೇ ಕೊಡ್ತಾ ಇರೋದು. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ರಿಸಲ್ಟ್ ಇದೆ. ಅವ್ರು ಹಾಕುವಂಥ ಹುಂಜುಗಳು ಟಾಪ್ ಕ್ವಾಲಿಟಿ ಇರಬೇಕು, ಜೊತೆಗೆ ಬ್ರೀಡಿಂಗ್ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರಬೇಕು. ಕೆಲವೊಂದು ಸುಮ್ಮನೆ ತುಳಿತೀವಿ ಅನ್ನೋಂಗೆ ತುಳಿತಾ ಹುಂಜುಗಳು ಮರಿಗಳು ಬರಲ್ಲ. ಸೊ ಆ ಥರದ್ದು ಆಗಬಾರ್ದು. ಸೊ ಆಲ್ರೆಡಿ ಇದ್ರ ಬಗ್ಗೆ ಅರಿವಿರೋರು ಮಾತ್ರ ತೊಗೊಳ್ಳಿ. ಸುಮ್ಮನೆ ಫಸ್ಟ್ ಟೈಮ್ ಸಾಕ್ತಾ ಇದ್ದೀನಿ ಅಂತ ತೊಗೊಂಡ್ರೆ ಅವ್ರಿಗೂ ಲಾಸ್ ಆಗುತ್ತೆ ಪಾಪ.
ಸ್ನೇಹಿತರೆ, ಕೇಳಿದ್ರಲ್ವ, ಇವೇನಾದರೂ ನಿಮಗೆ ಕೋಳಿ ಬೇಕಂದರೆ ಇವರ ಮೊಬೈಲ್ ನಂಬರ್ ಡಿಸ್ಪ್ಲೇ ಮೇಲೆ ಹಾಗೂ ಟೈಟಲಲ್ಲಿರುತ್ತೆ. ಇವ್ರಿಗೆ ಕಾಲ್ ಮಾಡಿದ್ರೆ ನಿಮಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಇನ್ನು ಇವರ ಅಡ್ರೆಸ್ ನೋಡೋದಾದರೆ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು, ಕೂಡ್ಲಿಗಿ ಹತ್ರ ಒಂದು ಚಿಕ್ಕ ಗ್ರಾಮ. ಅಲ್ಲಿ ಏನಾದರೆ ಅಣ್ಣವರಾದರೆ ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ಯಾರಾದರೂ ಬೇಕಿದ್ದವ್ರು ಕಾಲ್ ಮಾಡಿ. Thank you.